ಲಕ್ಷ್ಮೀ ನಿವಾಸ ಸೀರಿಯಲ್ ಜಾಹ್ನವಿಯದ್ದು ತುಮಕೂರು, ನಮ್ದು ಅಲ್ಲೇ ಗುಬ್ಬಿ ಎಂದ ಡಾಕ್ಟರ್, ಮೂಳೆ ಮುರಿದ ಜಯಂತ್. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಇತ್ತೀಚೆಗಷ್ಟೇ ಜಾಹ್ನವಿ ಮತ್ತು ಜಯಂತ್ ಮದುವೆಯಾಗಿದೆ. ಜಯಂತ್ ಜಾಹ್ನವಿಯನ್ನು ಅತಿಯಾಗಿ ಪ್ರೀತಿಸುತ್ತಾನೆ. ಈ ಅತಿಯಾದ ಪ್ರೀತಿಯೇ ಒಮ್ಮೊಮ್ಮೆ ಜಾಹ್ನವಿಗೆ ನೋವುಂಟು ಮಾಡುತ್ತದೆ. ಹಲವು ಪ್ರಶ್ನೆಗಳು ಬರುವಂತೆ ಮಾಡುತ್ತದೆ. ಎಷ್ಟೋ ಬಾರಿ ಜಾಹ್ನವಿಗೆ ಜಯಂತ್ ಪ್ರೀತಿ ಅರ್ಥವಾಗುತ್ತಿಲ್ಲ. ಜಯಂತ್ಗೆ ಹೆಂಡತಿ ಮೇಲೆ ಅತಿಯಾದ ಪ್ರೀತಿ. ಅದು ಎಷ್ಟರ ಮಟ್ಟಿಗೆ ಎಂದರೆ ಅವಳಿಗೆ ಬೇರೆ ಪ್ರಪಂಚವೇ ಗೊತ್ತಾಗಬಾರದು, ಗಂಡನನ್ನು ಮಾತ್ರ ಅತಿಯಾಗಿ ಪ್ರೀತಿಸಬೇಕು ಎಂಬ ಭಾವನೆ ಇರುವವನು. ಆ ಕಾರಣಕ್ಕಾಗಿಯೇ ಜಾಹ್ನವಿಯನ್ನು ಮನೆಯೊಳಗೆ ಬಿಟ್ಟು ಲಾಕ್ ಓಪನ್ ಮಾಡಲು ಆಗದಂತೆ ಕೂಡಿ ಹಾಕಿ ಹೋಗುತ್ತಾನೆ. ಅಷ್ಟೇ ಅಲ್ಲ, ಮನೆಗೆ ಯಾರೇ ಬಂದರೂ ಅವಳ ಸಂಪರ್ಕಕ್ಕೆ ಸಿಗದಂತೆ ನೋಡಿಕೊಳ್ಳುತ್ತಿದ್ದಾನೆ. ಈ ರೀತಿಯ ಹುಚ್ಚು ಪ್ರೇಮಿ ಜಯಂತ್ ಈಗ ಜಾಹ್ನವಿಯನ್ನು ಮುಟ್ಟಿದ್ದಕ್ಕಾಗಿ ಡಾಕ್ಟರ್ಗೆ ಏಟು ಬಿದ್ದಿದೆ. ನೀರು ಬದಲಾವಣೆಯಿಂದ ಅನಾರೋಗ್ಯ. ಇತ್ತೀಚೆಗಷ್ಟೇ ಯುಗಾದಿ ಹಬ್ಬ ಮುಗಿಸಿದ ಜಾಹ್ನವಿ ಹಾಗೂ ಜಯಂತ್ಗೆ ಇದು ಮೊದಲ ಹಬ್ಬವಾಗಿತ್ತು. ಹೀಗಾಗಿ ಲಕ್ಷ್ಮಿ ಹಾಗೂ ಶ್ರೀನಿವಾಸ್ ಅಳಿಯ ಮಗಳೆಂದು ಹಬ್ಬಕ್ಕೆಂದು ಕರೆದಿದ್ದರು. ಮದುವೆಯಾಗಿ ಗಂಡನ ಮನೆಯಲ್ಲಿದ್ದ ಜಾಹ್ನವಿ ಹಬ್ಬಕ್ಕಾಗಿ ಗಂಡನನ್ನು ಕರೆದುಕೊಂಡು ತವರು ಮನೆಗೆ ಬಂದಿದ್ದಳು. ಆ ನಾಲ್ಕು ದಿನ ಅಲ್ಲಿಯೇ ಇದ್ದರು. ವೈದ್ಯರ ಬಳಿ ಬಂದ ದಂಪತಿ. ಹಬ್ಬ ಮುಗಿಸಿಕೊಂಡು ಗಂಡನ ಮನೆಗೆ ಹಿಂತಿರುಗಿದ ಜಾಹ್ನವಿ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ನೀರಿನ ಸಮಸ್ಯೆಯಿಂದಾಗಿ ಗಂಟಲು ನೋವು ಕಾಣಿಸಿಕೊಂಡಿತ್ತು. ತಕ್ಷಣ ಜಯಂತ್ ಜಾಹ್ನವಿಯನ್ನು ಆಸ್ಪತ್ರೆಗೆ ಕರೆತಂದಿದ್ದನು. ವೈದ್ಯರು ಜಾಹ್ನವಿಯನ್ನು ಪರೀಕ್ಷೆ ಮಾಡಿದರು. ನಾಲಿಗೆ ತೆರೆಸಿ ನೋಡಿದರು. ಬೆನ್ನಿಗೆ ಸ್ಟೆಥೋಸ್ಕೋಪ್ ಇಟ್ಟು ಪರಿಶೀಲನೆ ಮಾಡಿದರು. ಹೀಗೆ ಪರೀಕ್ಷೆ ಮಾಡುವಾಗ ಕೊಂಚ ಸಲಿಗೆ ತೆಗೆದುಕೊಂಡಂತೆ ಕಂಡಿತ್ತು. ಮಾತಿನ ಮಧ್ಯೆ ಊರಿನ ಬಗ್ಗೆ ಚರ್ಚೆ. ವೈದ್ಯರು ರೋಗಿಗಳ ಜೊತೆಗೆ ಮಾತನಾಡುವಂತೆಯೇ ಸಹಜವಾಗಿಯೇ ಈ ವೈದ್ಯರು ಮಾತನಾಡಿಕೊಳ್ಳುತ್ತಾ ಪರೀಕ್ಷೆ ಮಾಡುತ್ತಿದ್ದರು. ತವರು ಮನೆಯ ನೀರನ್ನೇ ಇಷ್ಟು ವರ್ಷ ಕುಡಿದಿದ್ದೀರಿ. ಆದರೆ ಈಗ ಗಂಡನ ಮನೆಗೆ ಹೋಗಿ ಅಲ್ಲಿನ ನೀರಿಗೆ ಅಡ್ಜಸ್ಟ್ ಆಗಿ. ಈಗ ವಾಪಸ್ ತವರು ಮನೆಯ ನೀರು ಕುಡಿದಾಕ್ಷಣ ಹೇಗಿದೆ ನೋಡಿ. ಯಾವ ಊರು ನಿಮ್ಮದು ಎಂಬಂತೆ ಕ್ಯಾಶುವಲ್ ಆಗಿಯೇ ವೈದ್ಯರು ಜಾಹ್ನವಿಯನ್ನು ಕೇಳಿದರು. ಅದಕ್ಕೆ ಜಾನು ನಮ್ಮದು ತುಮಕೂರು ಎಂದಿದ್ದಾರೆ. ತಕ್ಷಣ ವೈದ್ಯರು ಹೌದಾ, ನಮ್ಮದು ಅಲ್ಲೇ ಗುಬ್ಬಿ ಎಂದಿದ್ದಾರೆ. ಇದೆಲ್ಲವನ್ನು ನೋಡುತ್ತಾ ನಿಂತ ಜಯಂತ್ಗೆ ಅಷ್ಟಾಗಲೇ ಕೋಪ ನೆತ್ತಿಗೆ ಏರಿತ್ತು. ಡಾಕ್ಟರ್ಗೆ ಬಿತ್ತು ಗೂಸಾ. ವೈದ್ಯರು ಮಾತ್ರೆಯನ್ನು ಬರೆದುಕೊಟ್ಟು ಯಾವಾಗ ಯಾವ ಮಾತ್ರೆ ಕೊಡಬೇಕು ಎಂಬುದನ್ನು ಹೇಳಿ ಕಳಿಸಿದರು. ಜಾಹ್ನವಿಯನ್ನು ಹೊರಗೆ ಕೂರಿಸಿ ಮತ್ತೆ ಡಾಕ್ಟರ್ ಕ್ಯಾಬಿನ್ಗೆ ಬಂದ ಜಯಂತ್ thanks ಹೇಳುವ ನೆಪದಲ್ಲಿ ವೈದ್ಯರ ಕೈಯನ್ನು ಹಿಡಿದ. ಹಿಂದಕ್ಕೆ ತಿರುಚಿ ಅವಳು ನನ್ನ ಹೆಂಡತಿ, ಅವಳ ಕೈ ಮುಟ್ಟುವುದಕ್ಕೆ ಎಷ್ಟು ಧೈರ್ಯ, ನಾನು ಮಾತ್ರ ಅವಳನ್ನು ಮುಟ್ಟಬೇಕು ಅಂತ ಹೇಳಿ ಲೊಟಕ್ ಲೊಟಕ್ ಎನ್ನುವ ಸೌಂಡ್ ಬರುವ ಲೆವೆಲ್ಗೆ ಕೈ ಮುರಿದಿದ್ದಾನೆ. ಜಯಂತ್ಗೆ ಮರುಕಳಿಸಿತೆ ಹಳೆ ನೆನಪು. ಅನಾಥ ವೆಂಕಿಗೂ ಸೈಕೋಗೂ ಇದೆ ಬಾಲ್ಯದ ಸಂಬಂಧ. ಯುಗಾದಿ ಸಂಭ್ರಮದಲ್ಲಿ ಅತ್ತೆ ಮನೆಯಲ್ಲಿ ಒಂದು ದಿನ ಕಳೆದಿದ್ದಾನೆ ಜಯಂತ್. ಮನೆ ಮಂದಿಗೆಲ್ಲ ಹೊಸ ಬಟ್ಟೆಯನ್ನು ಉಡುಗೊರೆಯಾಗಿಯೂ ನೀಡಿದ್ದಾನೆ ಜಯಂತ್. ಈ ನಡುವೆ ಯುಗಾದಿ ನಿಮಿತ್ತ ಪತಿ ಜಯಂತನಿಗೆ ಎಣ್ಣೆ ಸ್ನಾನ ಮಾಡಿಸಿದ್ದಾಳೆ ಜಾಹ್ನವಿ. ಹಬ್ಬದೂಟವನ್ನು ಮಾಡಿ ಕೂಟು ಕುಟುಂಬದಲ್ಲಿ ಯುಗಾದಿ ಆರಂಭಿಸಿದ್ದಾನೆ ಜಯಂತ್. ಅಷ್ಟೇ ಅಲ್ಲ, ತನ್ನ ಮನೆಯಷ್ಟೇ ಅಲ್ಲ, ಅತ್ತೆ ಮನೆಯಲ್ಲೂ ತನ್ನ ಸೈಕೋ ಬುದ್ಧಿ ತೋರಿಸಿದ್ದಾನೆ. ಈ ನಡುವೆ ಯುಗಾದಿ ದಿನವೇ ಹೊಸ ಹೊಸ ಟ್ವಿಸ್ಟ್ಗಳು ಈ ಸೀರಿಯಲ್ನಲ್ಲಿ ನೋಡುಗರ ಕಣ್ಣಿಗೆ ಬೀಳುತ್ತಿದೆ. ಪತ್ನಿ ಮಾತಿಗೆ ಜಯಂತನ ಕಳ್ಳಗಿವಿ. ಅಕ್ಕನ ಬಳಿ ಮಲಗ್ತೀನಿ ಎಂದು ಜಾಹ್ನವಿ ಜಯಂತ್ ಬಳಿ ಹೇಳಿದಾಗ ಅದಕ್ಕೆ ಒಲ್ಲದ ಮನಸ್ಸಿನಲ್ಲಿ ಒಪ್ಪಿಗೆ ನೀಡಿದ್ದಾನೆ. ಜಾಹ್ನವಿ ಅಕ್ಕನ ಕೋಣೆಗೆ ಹೋಗುತ್ತಿದ್ದಂತೆ ಇವಳು ಅತ್ತೆ ಮಾವನ ಹತ್ತಿರವೋ ಅಥವಾ ಇವನ ಇವಳ ಹತ್ತಿರವೂ ಅಕ್ಕನ ಬಿಡ ಹತ್ತಿರವೂ ನಮ್ಮ ವಿಷಯ ಹೇಳಿಬಿಟ್ರೆ ಆ ಮನೆಯಲ್ಲಿ ಒಂಟಿಯಾಗಿ ನಾನೊಬ್ಬಳೇ ಇರ್ತೀನಿ. ಬಾಗಿಲು ಕ್ಲೋಸ್ ಮಾಡಿಕೊಂಡೇ ಹೋಗ್ತಾರೆ. ಈ ಮನೆಯಲ್ಲಿ ಬೇರೆ ಯಾರೂ ಇರೋದೇ ಇಲ್ಲ ಎಂದು ಖಂಡಿತ ಎಲ್ಲರಿಗೂ ಅನುಮಾನ ಬರುತ್ತೆ ಎಂದು ತನ್ನನ್ನು ತಾನು ಪ್ರಶ್ನಿಸಿಕೊಂಡು ಅಲ್ಲೇ ಅಷ್ಟೇ ಅಲ್ಲ ಬಾಗಿಲು ಬಳಿ ನಿಂತು ಜಾಹ್ನವಿ ಮಾತುಗಳನ್ನು ಕಳ್ಳಗಿವಿಯಿಂದ ಕೇಳಿಸಿಕೊಳ್ಳುತ್ತಿದ್ದಾನೆ. ಅಮ್ಮನಿಗೆ ಮೊದಲ ಸಂಬಳ ನೀಡಿದ ವೆಂಕಿ. ಬೆಳಗಾಗಿದೆ. ಮರಳಿ ಮನೆಯತ್ತ ಹೊರಟು ಜಯಂತ್ ರೆಡಿಯಾಗಿದ್ದಾನೆ. ಜಾಹ್ನವಿ ಹೊರಟು ನಿಂತಿದ್ದಾಳೆ. ಇತ್ತ ಎಲ್ಲರೆದುರು ತನ್ನ ಮೊದಲ ಸಂಬಳವನ್ನು ಅಮ್ಮ ಲಕ್ಷ್ಮಿ ಕೈಗೆ ನೀಡಿದ್ದಾನೆ ವೆಂಕಿ. ಹನ್ನೆರಡು ಸಾವಿರ ನೀಡಿ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದಾನೆ. ಇದಾದ ಬಳಿಕ ಜಯಂತ್ ಮತ್ತು ಜಾಹ್ನವಿ ಮನೆಯತ್ತ ಹೊರಟು ನಿಂತಿದ್ದಾರೆ. ಹಬ್ಬಕ್ಕಷ್ಟೇ ಅಲ್ಲದೆ ಇದ್ದರೂ ಆಗಾಗ ಮನೆಗೆ ಬರ್ತೀರಿ ಎಂದು ಅಳಿಯಂದಿರಿಗೆ ಹೇಳಿದ್ದಾರೆ ಲಕ್ಷ್ಮಿ. ಖಂಡಿತ ಬರ್ತೀವಿ ಎಂದು ಹೇಳಿ ಕಾರೇರಿ ಹೊರಟಿದ್ದಾರೆ. ಮರಳಿ ಗಂಡನ ಮನೆಗೆ ಜಾಹ್ನವಿ. ಇನ್ನೊಂದು ಕಡೆ ಇವರು ಹೋಗುತ್ತಿದ್ದಂತೆ ಜಾಹ್ನವಿ ಏನೋ ಕೊಡಲೆಂದು ಡಬ್ಬಿ ಹಿಡಿದು ಓಡಿ ಬಂದಿದ್ದಾನೆ. ಅಷ್ಟರಲ್ಲಿ ಜಾಹ್ನವಿ ಕಾರೇರಿ ಹೊರಟಿದ್ದಾಳೆ. ಅದನ್ನೇ ಹಿಂಬಾಲಿಸಿ ಓಡೋಡಿ ಬಂದಿದ್ದಾನೆ ವೆಂಕಿ. ಅಷ್ಟೇ ಅಲ್ಲ, ಕಾರ್ ಅಡ್ಡಗಟ್ಟಿ ಜಯಂತ್ಗೂ ಗಾಬರಿ ತರಿಸಿದ್ದಾನೆ. ಕಾರ್ ಕಿಟಕಿ ಬಳಿ ಬಂದು ಜಾಹ್ನವಿ ಕೈಗೆ ಡಬ್ಬ ಕೊಟ್ಟಿದ್ದಾನೆ. ಏನಿದು ಎಂದು ಜಾಹ್ನವಿ ಪ್ರಶ್ನೆ ಮಾಡಿದ್ದಾನೆ. ಡಬ್ಬ ತೆರೆದು ನೋಡಿದರೆ ಅದರಲ್ಲಿ ಗಿಣ್ಣು ಇದೆ. ನಿನಗೆ ಇಷ್ಟ ಅಂತ ತಂದೆ ಎಂದು ಸನ್ನೆಯಲ್ಲಿ ಹೇಳಿ ಖುಷಿಪಟ್ಟಿದ್ದಾನೆ ವೆಂಕಿ. ಫ್ಲ್ಯಾಶ್ ಬ್ಯಾಕ್ಗೆ ಮರಳಿದ ಜಯಂತ್. ವೆಂಕಿ ಹೀಗೆ ಕಾರ್ ಅಡ್ಡಗಟ್ಟಿದ್ದಕ್ಕೆ ಜಯಂತ್ಗೆ ಕೊಂಚ ಟೆನ್ಷನ್ ಆಗಿದೆ. ತಂಗಿಗೆ ಗಿಣ್ಣು ಕೊಟ್ಟಿದ್ದೇ ತಡ ಜಯಂತ್ನ ತಲೆಯಲ್ಲಿ ನೂರೆಂಟು ವಿಚಾರಗಳು ಓಡಾಡಲು ಶುರುವಾಗಿದೆ. ಹಳೆ ನೆನಪುಗಳಿಗೆ ಜಾರಿದ್ದಾನೆ. ಬಾಲ್ಯದ ದಿನಗಳತ್ತ ಹೊರಳಿದ್ದಾನೆ. ಬಾಲ್ಯದಲ್ಲಿ ತಾನು ಅಣ್ಣನೋ ಸ್ನೇಹಿತನೋ ಗಿಣ್ಣು ತಿನ್ನಿಸಿ ನೆನಪಾಯಿತು. ಹಾಗಾದ್ರೆ ವೆಂಕಿಗೂ ಜಯಂತ್ಗೂ ಸಂಬಂಧ ಇದೆಯಾ? ಇಬ್ಬರು ಅಣ್ಣ ತಮ್ಮಂದಿರಾ ಅಥವಾ ಸ್ನೇಹಿತರಾ? ಯುಗಾದಿ ಹಬ್ಬಕ್ಕೆ ನೋಡುಗರ ತಲೆಗೆ ಹುಳು ಬಿಟ್ಟಿದ್ದಾರೆ ನಿರ್ದೇಶಕರು. ಎಲ್ಲರಿಂದಲೂ ಭೇಷ್ ಎನಿಸಿಕೊಂಡ ವೆಂಕಿ. ಹ್ಯಾಪು ಮರೆ ಹಾಕಿದ ಸಂತೋಷ್. ಲಕ್ಷ್ಮಿ ಹಾಗೂ ಶ್ರೀನಿವಾಸ್ ಇಬ್ಬರೂ ಮನುಷ್ಯತ್ವದ ಗುಣಗಳು ತುಂಬಿವೆ. ಯಾರೇ ಕಷ್ಟದಲ್ಲಿದ್ದರೂ ಅವರ ಸಹಾಯಕ್ಕೆ ನಿಲ್ಲುತ್ತಾರೆ. ಐದು ಮಕ್ಕಳನ್ನು ಸಮಾನವಾಗಿ ಸಾಕಿದ್ದಾರೆ. ತಮಗೆ ಎಷ್ಟೇ ಕಷ್ಟವಾದರೂ ಮಕ್ಕಳಿಗೆ ಆ ಕಷ್ಟವನ್ನು ತೋರಿಸದೆ ಬೆಳೆಸಿದ್ದಾರೆ. ಇಬ್ಬರು ಹೆಣ್ಣು ಮಕ್ಕಳು ಎಲ್ಲ ಗುಣದಲ್ಲೂ ಚಂದ. ಆದರೆ ಇಬ್ಬರು ಗಂಡು ಮಕ್ಕಳು ಅದಕ್ಕೆ ತದ್ವಿರುದ್ಧ. ದೊಡ್ಡ ಮಗಳಂತೂ ತವರು ಮನೆಗೆ ಏನು ಕಷ್ಟ ಇದ್ದರೂ ಸರಿ, ನನಗೆ ಏನಾದರೂ ಲಾಭವೋ ಎಂಬುದಷ್ಟೇ ನೋಡುತ್ತಾಳೆ. ಇದರ ನಡುವೆ ಗಮನ ಸೆಳೆಯುವುದೆಂದು ವೆಂಕಿ. ಕಿವಿ ಕೇಳಿಸಲ್ಲ, ಮಾತು ಬರಲ್ಲ. ಅನಾಥವಾಗಿದ್ದ ಮಗುವನ್ನು ಕರೆದುಕೊಂಡು ಬಂದು ಸ್ವಂತ ಮಗನಂತೆ ಸಾಕಿದವರು. ಈಗ ವೆಂಕಿಯು ಕೆಲಸಕ್ಕೆ ಹೋಗುತ್ತಿದ್ದಾನೆ. ಮನೆಯವರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಇದು ಶ್ರೀನಿವಾಸನ ಸ್ವಂತ ಮಕ್ಕಳನ್ನು ನಾಚಿಸುವಂತೆ ಆಗಿದೆ. ಮನೆಯವರೆಲ್ಲ ಫುಲ್ ಖುಷಿ. ವೆಂಕಿ ಮನೆಯ ಕಷ್ಟಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ಮನೆಯ ಗಂಡು ಮಕ್ಕಳಾದ ಸಂತೋಷ್ ಹಾಗೂ ಹರೀಶ್ ವೆಂಕಿಯನ್ನು ನಿಂದಿಸುತ್ತಲೇ ಇದ್ದರು. ಅದನ್ನು ಕೇಳಿಸಿಕೊಂಡು ನೊಂದುಕೊಂಡು ಸುಮ್ಮನೆ ಆಗುತ್ತಿದ್ದ. ಕಿವಿ ಕೇಳದೆ ಮಾತು ಬರದೆ ಎಲ್ಲಿಂದ ಕೆಲಸ ಸಿಗುತ್ತೆ ಎಂದು ಸುಮ್ಮನೆ ಆಗಿದ್ದ. ಆದರೆ ಲಕ್ಷ್ಮಿ ಅಂಗಡಿಯೊಂದಕ್ಕೆ ಕೆಲಸಕ್ಕೆ ಸೇರಿಸಿದ್ದಳು. ಇದೀಗ ಅಲ್ಲಿ ಕೆಲಸ ಮಾಡಿದ್ದಕ್ಕೆ ಹನ್ನೆರಡು ಸಾವಿರ ಹಣ ಸಂಬಳ ಬಂದಿದೆ. ಅದನ್ನೆಲ್ಲ ತಂದು ಲಕ್ಷ್ಮಿ ಕೈಗೆ ಕೊಟ್ಟಿದ್ದಾನೆ. ಎಲ್ಲವನ್ನು ಲಕ್ಷ್ಮಿಗೆ ಕೊಟ್ಟ ವೆಂಕಿ. ವೆಂಕಿ ದುಡಿಯಲು ಶುರು ಮಾಡಿದ್ದಕ್ಕೆ ಮನೆಯವರಿಗೆಲ್ಲ ಫುಲ್ ಖುಷಿಯಾಗಿದ್ದಾನೆ. ಇದು ನೀನು ದುಡಿದ ಹಣ, ನೀನೇ ಇಟ್ಟುಕೋ ಎಂದಾಗ ವೆಂಕಿ ಒಪ್ಪಲಿಲ್ಲ. ಕಡೆಗೆ ಮನೆಯ ಖರ್ಚಿಗೆ ಐದು ಸಾವಿರ ಇಟ್ಟುಕೊಂಡು ಇನ್ನುಳಿದ ಹಣ ಕೊಡುವುದಕ್ಕೆ ಹೋದರೂ ವೆಂಕಿ ನಿರಾಕರಿಸುತ್ತಾನೆ. ನನ್ನದೇನು ಖರ್ಚಿರುತ್ತೆ, ಹತ್ತು ರೂಪಾಯಿ ಸಾಕು ಎಂದು ಎಲ್ಲ ಹಣವನ್ನು ಲಕ್ಷ್ಮಿ ಕೈಗೆ ಇಟ್ಟಿದ್ದಾನೆ. ತನ್ನ ಖರ್ಚಿಗೆ ಹಣ ಕೇಳಿದ ಮಂಗಳ. ಲಕ್ಷ್ಮಿ ಶ್ರೀನಿವಾಸರ ಮೊದಲ ಮಗಳು. ಸದಾ ಸ್ವಾರ್ಥದಿಂದಲೇ ಯೋಚನೆ ಮಾಡುತ್ತಾಳೆ. ತವರು ಮನೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಲಾಭವನ್ನು ಪಡೆದುಕೊಳ್ಳುವುದಿಲ್ಲ. ಇದು ವೆಂಕಿಗೂ ಗೊತ್ತಿರುವ ಸತ್ಯ. ಅದಕ್ಕೆ ಮಂಗಳ ಎಂದರೆ ಮಕ್ಕಳಿಗೆ ಅಷ್ಟಷ್ಟಕ್ಕೆ ಅಷ್ಟೇ. ಇದೀಗ ಮಂಗಳ ವೆಂಕಿ ಬಳಿ ಬಂದು ಮುಂದಿನ ತಿಂಗಳ ಸ್ಯಾಲರಿ ಕೊಡು, ಏನಾದರೂ ತಕೊಳ್ತೀನಿ ಎಂದಿದ್ದಾಳೆ. ಮಂಗಳ ಮಾತಿಗೆ ಇಬ್ಬರು ಹೆಣ್ಣು ಮಕ್ಕಳು ಸರಿಯಾಗಿ ಉತ್ತರ ನೀಡಿದ್ದಾರೆ. ಮಂಗಳ ಗಂಡ ಕೂಡ ಅದನ್ನೆಲ್ಲ ಮಾತನಾಡಿದ್ದು ಕೇಳಿದ್ದಾನೆ. ಆದರೆ ಮಂಗಳ ಅದನ್ನೆಲ್ಲ ಕೇಳ್ತಾಳೆ. ವೆಂಕಿ ಎಷ್ಟೋ ವಾಸಿ.
ವೆಂಕಿ ದಂಡಕ್ಕೆ ಮನೆಯಲ್ಲಿ ಇದ್ದಾನೆ ಅಂತ ಯಾವಾಗಲೂ ಹಂಗಿಸುತ್ತಿದ್ದ ಸಂತೋಷ್ ಈಗ ವೆಂಕಿ ತನ್ನೆಲ್ಲ ದುಡಿಮೆಯನ್ನು ಮನೆಗೆ ನೀಡಿದ್ದಾನೆ. ಬರೀ ಹನ್ನೆರಡು ಸಾವಿರಕ್ಕೆ ಹೀಗೆ ಇನ್ನು ಒಂದು ಲಕ್ಷ ಕೊಟ್ಟರೆ ತಲೆ ಮೇಲೆ ಹೊತ್ತಿಸಿಕೊಂಡು ಬಿಡುತ್ತಾರೆ ಎಂಬಂತೆ ಮನಸ್ಸಲ್ಲೇ ಮಾತಾಡಿಕೊಂಡಿದ್ದಾನೆ. ಇದು ಸಂತೋಷ್ಗೆ ನಾಚಿಕೆ ಆಗಬೇಕು. ಯಾಕಂದರೆ ವೆಂಕಿ ಎಷ್ಟಾದರೂ ಮನೆ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾನೆ. ಆದರೆ ಇಬ್ಬರು ಗಂಡು ಮಕ್ಕಳಿಗೆ ಈ ಬಗ್ಗೆ ಯೋಚನೆಯೂ ಇಲ್ಲ, ಮರ್ಯಾದೆಯೂ ಇಲ್ಲ. ತಂದೆ ಶ್ರೀನಿವಾಸ್ ಬಾಯಿ ಬಿಟ್ಟು ಬೈದರು, ಮೊದಲು ತಮ್ಮ ಸ್ವಾರ್ಥವನ್ನು ನೋಡಿಕೊಳ್ಳುವ ಮಕ್ಕಳ ನಡುವೆ ವೆಂಕಿ ಬೆಟರ್. ಲಕ್ಷ್ಮೀ ನಿವಾಸ Serial ಜಾಹ್ನವಿಯದ್ದು ತುಮಕೂರು, ನಮ್ದು ಅಲ್ಲೇ ಗುಬ್ಬಿ ಎಂದ ಡಾಕ್ಟರ್, ಮೂಳೆ ಮುರಿದ ಜಯಂತ್. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಇತ್ತೀಚೆಗಷ್ಟೇ ಜಾಹ್ನವಿ ಮತ್ತು ಜಯಂತ್ ಮದುವೆಯಾಗಿದೆ. ಜಯಂತ್ ಜಾಹ್ನವಿಯನ್ನು ಅತಿಯಾಗಿ ಪ್ರೀತಿಸುತ್ತಾನೆ. ಈ ಅತಿಯಾದ ಪ್ರೀತಿಯೇ ಒಮ್ಮೊಮ್ಮೆ ಜಾಹ್ನವಿಗೆ ನೋವುಂಟು ಮಾಡುತ್ತದೆ. ಹಲವು ಪ್ರಶ್ನೆಗಳು ಬರುವಂತೆ ಮಾಡುತ್ತದೆ. ಎಷ್ಟೋ ಬಾರಿ ಜಾಹ್ನವಿಗೆ ಜಯಂತ್ ಪ್ರೀತಿ ಅರ್ಥವಾಗುತ್ತಿಲ್ಲ. ಜಯಂತ್ಗೆ ಹೆಂಡತಿ ಮೇಲೆ ಅತಿಯಾದ ಪ್ರೀತಿ. ಅದು ಎಷ್ಟರ ಮಟ್ಟಿಗೆ ಎಂದರೆ ಅವಳಿಗೆ ಬೇರೆ ಪ್ರಪಂಚವೇ ಗೊತ್ತಾಗಬಾರದು, ಗಂಡನನ್ನು ಮಾತ್ರ ಅತಿಯಾಗಿ ಪ್ರೀತಿಸಬೇಕು ಎಂಬ ಭಾವನೆ ಇರುವವನು. ಆ ಕಾರಣಕ್ಕಾಗಿಯೇ ಜಾಹ್ನವಿಯನ್ನು ಮನೆಯೊಳಗೆ ಬಿಟ್ಟು ಲಾಕ್ ಓಪನ್ ಮಾಡಲು ಆಗದಂತೆ ಕೂಡಿ ಹಾಕಿ ಹೋಗುತ್ತಾನೆ. ಅಷ್ಟೇ ಅಲ್ಲ, ಮನೆಗೆ ಯಾರೇ ಬಂದರೂ ಅವಳ ಸಂಪರ್ಕಕ್ಕೆ ಸಿಗದಂತೆ ನೋಡಿಕೊಳ್ಳುತ್ತಿದ್ದಾನೆ. ಈ ರೀತಿಯ ಹುಚ್ಚು ಪ್ರೇಮಿ ಜಯಂತ್ ಈಗ ಜಾಹ್ನವಿಯನ್ನು ಮುಟ್ಟಿದ್ದಕ್ಕಾಗಿ ಡಾಕ್ಟರ್ಗೆ ಏಟು ಬಿದ್ದಿದೆ. ನೀರು ಬದಲಾವಣೆಯಿಂದ ಅನಾರೋಗ್ಯ. ಇತ್ತೀಚೆಗಷ್ಟೇ ಯುಗಾದಿ ಹಬ್ಬ ಮುಗಿಸಿದ ಜಾಹ್ನವಿ ಹಾಗೂ ಜಯಂತ್ಗೆ ಇದು ಮೊದಲ ಹಬ್ಬವಾಗಿತ್ತು. ಹೀಗಾಗಿ ಲಕ್ಷ್ಮಿ ಹಾಗೂ ಶ್ರೀನಿವಾಸ್ ಅಳಿಯ ಮಗಳೆಂದು ಹಬ್ಬಕ್ಕೆಂದು ಕರೆದಿದ್ದರು. ಮದುವೆಯಾಗಿ ಗಂಡನ ಮನೆಯಲ್ಲಿದ್ದ ಜಾಹ್ನವಿ ಹಬ್ಬಕ್ಕಾಗಿ ಗಂಡನನ್ನು ಕರೆದುಕೊಂಡು ತವರು ಮನೆಗೆ ಬಂದಿದ್ದಳು. ಆ ನಾಲ್ಕು ದಿನ ಅಲ್ಲಿಯೇ ಇದ್ದರು. ವೈದ್ಯರ ಬಳಿ ಬಂದ ದಂಪತಿ. ಹಬ್ಬ ಮುಗಿಸಿಕೊಂಡು ಗಂಡನ ಮನೆಗೆ ಹಿಂತಿರುಗಿದ ಜಾಹ್ನವಿ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ನೀರಿನ ಸಮಸ್ಯೆಯಿಂದಾಗಿ ಗಂಟಲು ನೋವು ಕಾಣಿಸಿಕೊಂಡಿತ್ತು. ತಕ್ಷಣ ಜಯಂತ್ ಜಾಹ್ನವಿಯನ್ನು ಆಸ್ಪತ್ರೆಗೆ ಕರೆತಂದಿದ್ದನು. ವೈದ್ಯರು ಜಾಹ್ನವಿಯನ್ನು ಪರೀಕ್ಷೆ ಮಾಡಿದರು. ನಾಲಿಗೆ ತೆರೆಸಿ ನೋಡಿದರು. ಬೆನ್ನಿಗೆ ಸ್ಟೆಥೋಸ್ಕೋಪ್ ಇಟ್ಟು ಪರಿಶೀಲನೆ ಮಾಡಿದರು. ಹೀಗೆ ಪರೀಕ್ಷೆ ಮಾಡುವಾಗ ಕೊಂಚ ಸಲಿಗೆ ತೆಗೆದುಕೊಂಡಂತೆ ಕಂಡಿತ್ತು. ಮಾತಿನ ಮಧ್ಯೆ ಊರಿನ ಬಗ್ಗೆ ಚರ್ಚೆ. ವೈದ್ಯರು ರೋಗಿಗಳ ಜೊತೆಗೆ ಮಾತನಾಡುವಂತೆಯೇ ಸಹಜವಾಗಿಯೇ ಈ ವೈದ್ಯರು ಮಾತನಾಡಿಕೊಳ್ಳುತ್ತಾ ಪರೀಕ್ಷೆ ಮಾಡುತ್ತಿದ್ದರು. ತವರು ಮನೆ ನೀರನ್ನೇ ಇಷ್ಟು ವರ್ಷ ಕುಡಿದಿದ್ದೀರಿ. ಆದರೆ ಈಗ ಗಂಡನ ಮನೆಗೆ ಹೋಗಿ ಅಲ್ಲಿನ ನೀರಿಗೆ ಅಡ್ಜಸ್ಟ್ ಆಗಿ ಈಗ ವಾಪಸ್ ತವರು ಮನೆ ನೀರು ಕುಡಿದಾಕ್ಷಣ ಹೇಗಿದೆ ನೋಡಿ. ಯಾವ ಊರು ನಿಮ್ಮದು ಎಂಬಂತೆ ಕ್ಯಾಶುವಲ್ ಆಗಿಯೇ ವೈದ್ಯರು ಜಾಹ್ನವಿಯನ್ನು ಕೇಳಿದರು. ಅದಕ್ಕೆ ಜಾನು ನಮ್ಮದು ತುಮಕೂರು ಎಂದಿದ್ದಾರೆ. ತಕ್ಷಣ ವೈದ್ಯರು ಹೌದಾ, ನಮ್ಮದು ಅಲ್ಲೇ ಗುಬ್ಬಿ ಎಂದಿದ್ದಾರೆ. ಇದೆಲ್ಲವನ್ನು ನೋಡುತ್ತಾ ನಿಂತ ಜಯಂತ್ಗೆ ಅಷ್ಟಾಗಲೇ ಕೋಪ ನೆತ್ತಿಗೆ ಏರಿತ್ತು. ಡಾಕ್ಟರ್ಗೆ ಬಿತ್ತು ಗೂಸಾ. ವೈದ್ಯರು ಮಾತ್ರೆಯನ್ನು ಬರೆದುಕೊಟ್ಟು ಯಾವಾಗ ಯಾವ ಮಾತ್ರೆ ಕೊಡಬೇಕು ಎಂಬುದನ್ನು ಹೇಳಿ ಕಳಿಸಿದರು. ಜಾಹ್ನವಿಯನ್ನು ಹೊರಗೆ ಕೂರಿಸಿ ಮತ್ತೆ ಡಾಕ್ಟರ್ ಕ್ಯಾಬಿನ್ಗೆ ಬಂದ ಜಯಂತ್ thanks ಹೇಳುವ ನೆಪದಲ್ಲಿ ವೈದ್ಯರ ಕೈಯನ್ನು ಹಿಡಿದ. ಹಿಂದಕ್ಕೆ ತಿರುಚಿ ಅವಳು ನನ್ನ ಹೆಂಡತಿ, ಅವಳ ಕೈ ಮುಟ್ಟುವುದಕ್ಕೆ ಎಷ್ಟು ಧೈರ್ಯ, ನಾನು ಮಾತ್ರ ಅವಳನ್ನು ಮುಟ್ಟಬೇಕು ಅಂತ ಹೇಳಿ ಲೊಟಕ್ ಲೊಟಕ್ ಎನ್ನುವ ಸೌಂಡ್ ಬರುವ ಲೆವೆಲ್ಗೆ ಕೈ ಮುರಿದಿದ್ದಾನೆ. ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.